ನೋಡಿ, ಹೆಣ್ಣು ಅಂದ್ರೆ ತಿಂಗಳ ಒಳಗಡೆ ಇದೆ ಇದು ಇನ್ನು.
ಎಲ್ಲ ಎಷ್ಟು ತಿಂಗಳು ಮರಿ ಸರ್ ಇದೆಲ್ಲ?
ಇಲ್ಲೆಲ್ಲ ಒಂದು ಹದಿನೈದು ದಿನದಿಂದ ಮೇಲ್ಗಡೆ ಮರಿಗಳು ಮೇವು ಕಚ್ಚಕ್ಕೆ ಸ್ಟಾರ್ಟ್ ಆಗ್ತವೆ.
ಓಕೆ.
ಮರಿಗಳಿಗೆ ಕಂಪ್ಲೀಟ್ ಡ್ರೈ ಫಾಡರ್ನೇ ಸಜೆಸ್ಟ್ ಮಾಡ್ತೀವಿ. ಈಗ ನಾವು ಬೇಲಿ ಮಂತನ್ ಬೆಳ್ಕೊಂತೀವಿ, ಅದನ್ನ ಕಂಪ್ಲೀಟ್ ಆಗಿ ಹಸಿ ಮೇವಾಗಿ ಕೊಡೋಣ. ನಮ್ಮಲ್ಲಿ ಡ್ರೈಯರ್ ಹೌಸ್ ಇದೆ. ಒಂದು ಮೂವತ್ತಾರು ಗಂಟೆ ಮಿನಿಮಮ್ ಅದನ್ನ ಒಣಗಿಸಿ ಹೇ ಅಂತ ಮಾಡ್ಕೊಂತೀವಿ, ಅಂದ್ರೆ ಡ್ರೈ ಫಾಡರ್.
ಹ್ಞೂ ಹ್ಞೂ
ಆ ಒಣಮೇವನ್ನ ಮರಿಗಳಿಗೆ ಫೀಡ್ ಮಾಡಿದಾಗ ಯಾವುದೇ ಒಂದು ಡಿಸೆಂಟ್ರಿ ಅಟ್ಯಾಕ್ ಆಗಲ್ಲ, ಅಂದ್ರೆ ಲೂಸ್ ಮೋಷನ್ನು ಮತ್ತೆ ಬೇರೆ ಥರದ್ದು ಯಾವುದಾದ್ರೂ ಒಂದು ಕಾಯಿಲೆಗಳಾಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇದರಲ್ಲಿ ಏನು ಮಾಡ್ತೀವಿ ಅಂದ್ರೆ, ಮರಿ ಹುಟ್ಟಿದ್ದು ನಲವತ್ತೆಂಟು ಗಂಟೆ ಇಲ್ಲ ಎಪ್ಪತ್ತೆರಡು ಗಂಟೆಯಲ್ಲಿ E T E T and T T ಅಂತ ಮಾಡ್ತೀವಿ.
ಹ್ಞೂ ಹ್ಞೂ
ಕೊಲೆಸ್ಟ್ರಾಮ್ ಬಿಟ್ಟಿದ ತಕ್ಷಣ ಮರಿ ಇವಾಗ ಏನು ಗಿಣ್ಣಾಲ್ ಕುಡಿತಾ ಇರುತ್ತಲ್ವಾ, ಕೊಲೆಸ್ಟ್ರಾಮ್ ಬಿಟ್ಟಿದ ತಕ್ಷಣ ಕರುಳು ಬೇನೆ ಅಂತ ಅಟ್ಯಾಕ್ ಆಗ್ಬಿಡ್ತದೆ.
ಹ್ಞೂ ಹ್ಞೂ
ಅದನ್ನ ಆಗಿ ಸುಮಾರು ಫಾರಮ್ಗಳಲ್ಲಿ ನಾವೆಲ್ಲ ಮುಂಚೆಯಿಂದಲೂ ನಾವೆಲ್ಲ ಫೇಸ್ ಮಾಡಿರೋದೆ. ಮೂರು ತಿಂಗಳಿಗೆ ಮಾಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಪ್ರೀವಿಯಸ್ ಆಗಿ ಮಾಡ್ಕೊಂಡಿದ್ದೀವಿ, ಮಾರ್ಟಾಲಿಟಿ ಕಂಟ್ರೋಲ್ ಆಗ್ತಾ ಇದೆ ನಮ್ಮಲ್ಲಿ.
ಓಕೆ.
ಈ ಮರಿಗಳಿಗೆ ಏನು ಮಾಡ್ತೀವಿ ಅಂದ್ರೆ, ಕಾನ್ಸಂಟ್ರೇಷನ್ ಫೀಡು ನಾವೇನು ಮಾಡ್ಕೊಂತೀವಿ, ಫಿಫ್ಟಿ ಗ್ರಾಮಿಂದ ಸ್ಟಾರ್ಟ್ ಮಾಡ್ತೀವಿ, ಮತ್ತೆ ಡ್ರೈ ಫೀಡ್ನೇ ಕುಟ್ಟಿ ಈ ಥರ ಮಾಡ್ತೀವಿ.
ಹ್ಞೂ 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 ಸರ್, ಇದೆಲ್ಲ ಎಷ್ಟು ತಿಂಗಳದ್ದು ಹೇಳಿದ್ದು ನೀವು?
ಅರೌಂಡ್ ಹೇಳಿದ್ನಲ್ಲ ಬ್ರದರ್, ಒಂದು ತಿಂಗಳ ಒಳಗಡೆ ಇದ್ದಾವೆ, ಎರಡೂವರೆ ತಿಂಗಳು ರೀಚ್ ಆಗ್ತಾ ಇರೋದು ಇದು.
ಓಕೆ.
ಅದೆಲ್ಲ ಒಂದು
ಸ್ನೇಹಿತರೆ, ನಾವು ಇವತ್ತು ಪ್ರ- ಪ್ರಗತಿ ಫಾರ್ಮ್ ಹೌಸಲ್ಲಿ ಇದ್ದೀವಿ. ಸೊ ನಮ್ಮ ಜೊತೆಗೆ ಇವತ್ತು ಆ, ಮೇಕೆ ಮರಿ ತಗೊಳಕ್ಕೆ ಮಂಜುನಾಥ್ ಗೌಡ ಅವ್ರು ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಫಾರ್ಮ್ ಹೌಸ್ ನೋಡಿದ್ರಿ, ಸೊ ನಿಮ್ಮ ಪರ್ಚೇಸ್ ಮಾಡ್ಕೊಡಿ ಮತ್ತು ನಿಮ್ಗೆ ಇನ್ಸ್ಪಿರೇಷನ್ ಹೇಳಿ ಸರ್ ಈಗಿನ ಯುವಕ ರೈತರಿಗೆ.
ಆ್ಯಕ್ಚುಲಿ ನಾವು ಫಾರ್ಮ್ ಹೌಸ್ ನೋಡಿದ್ದು ನಮ್ಮ ಮೀಡಿಯಾದಿಂದ ನೋಡಿದ್ವಿ, ನಾವು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಸರ್ಚ್ ಮಾಡಿದ್ವಿ.
ಓಕೆ
ನೋಡಿದಾಗ ನಮ್ಮ ಬ್ರದರ್ ಒಬ್ಬರು ಇಲ್ಲಿ ಮೇಕೆ ಮತ್ತು ಸಾಗಣೆ ಮಾಡ್ತಾ ಇದ್ದಾರೆ.
ಓಕೆ
ನಾವು ಒಂಚೂರು ನೋಡೋಣ ಹೇಗಿದೆ ಮರಿಗಳು, ಒಂಚೂರು ಪರ್ಚೇಸ್ ಮಾಡಿ ಮನೇಲಿ ಇಟ್ಕೊಳ್ಳೋಣ, ಮನೆ ಹತ್ರ ಸಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡೋದು ಮಾಡಿದ್ರೆ ನಮ್ಮ ಸ್ನೇಹಿತರು ಪ್ಲಾನ್ ಮಾಡೋದು ಬ್ರದರ್ ಅವರು.
ಓಕೆ ಹ್ಞೂ
ಆಯ್ತು ನೋಡೋಣ ಅಂತ ಬಂದಾಗ ತುಂಬ ಖುಷಿ ಆಯಿತು. ಇವತ್ತೊಬ್ಬ ಇಲ್ಲಿ ನಮ್ಮ ರೈತರು ಸುಮಾರು ಇಪ್ಪತ್ತೈದು ನಲ್ವತ್ತು ಎಕರೆ ಜಮೀನು ಇಟ್ಕೊಂಡು ಒಳ್ಳೆಯ ಒಬ್ಬ ಬಿ ಎ ಬಿ ಇಂಜಿನಿಯರಿಂಗ್ ಮಾಡಿಕೊಂಡು ಇವತ್ತು ಕೃಷಿ ಪದ್ಧತಿಯಲ್ಲಿ ತೊಡಗಿಸಿ ತುಂಬ ಯುವಕರಿಗೆ ಮಾದರಿ ಆಗ್ತಾ ಇದ್ದಾರೆ ಅಂತ ನಂಗೆ ತುಂಬ ಖುಷಿ ಆಯ್ತು. ಹೆಮ್ಮೆ ಹೆಮ್ಮೆ ಆಗ್ತಾ ಇದೆ ಹೇಳ್ಕೊಳ್ಳೋಕೆ. ಆ್ಯಕ್ಚುಲಿ ರೈತರ ಬಗ್ಗೆ ನಾವು ಇವತ್ತು ಎಲ್ಲರೂ ಓದಿ ಓದಬೇಕು ಓದಬೇಕು ಓದ್ಬಿಟ್ಟು ನಾವೆಲ್ಲ job I T B T job ಮಾಡ್ಬೇಕು ಅಂತ ಹೇಳ್ತಾರೆ. ಇವತ್ತು ನಮ್ಮ ಸ್ನೇಹಿತರವರು ಸುಚಿತ್ ಅಂತ, ಪ್ರಗತಿ ಫಾರ್ಮ್ ಓನರ್ ಅವರು ಸುಚಿತ್ ಅಂತ, ಏನು ಕುರಿ ಮತ್ತೆ ಕೋಳಿ ಇದ್ರೆ ಸುಮಾರು ಒಂದು ಎಪ್ಪತ್ತು ಜನ ಕೆಲಸ ಕೊಟ್ಟಿದ್ದಾರೆ ಅಲ್ಲಿ.
ಓಕೆ
ಸುಮಾರು ಈ ಸುತ್ತಮುತ್ತ ಹಳ್ಳಿಗಳು ಒಂದು ಎಪ್ಪತ್ತು ಜನ ಕೆಲಸ ಕೊಟ್ಟಿದ್ದಾರೆ. ಇವರೊಬ್ಬರೇ ಮಗ ಇಟ್ಕೊಂಡು ಇಷ್ಟೊಂದು ನಾವು ಸುಮಾರು ಒಂದು ಹತ್ತು ಹದಿನೈದು ಶೆಡ್ಗಳು ಮಾಡಿಕೊಂಡು ಒಳ್ಳೆ ಮಾದರಿ ರೈತನಾಗಿ ಇವತ್ತು ನಮ್ಮಂಥವ್ರು ಸ್ಫೂರ್ತಿ ಆಗ್ತಾ ಇದ್ದಾರೆ. ಆಕ್ಚುಲಿ ನಮಗೂ ಮನಸ್ಸಿಗೆ ಅನಿಸ್ತಾ ಇದೆ ನಾವು ಈ ಥರದೆಲ್ಲ ಮಾಡ್ಬೋದು ಅಂತ.
ಹ್ಞೂ ಹ್ಞೂ
ಬಟ್ ನಾವು ಬೇರೆ ಬೇರೆ ಒಬ್ಬ ರಾಜಕೀಯವಾಗಿ ಮತ್ತೆ ಬೇರೆ ಬಿಸ್ನೆಸ್ ತೊಡ್ಕೊಳ್ಳೋದ್ರಿಂದ ತೊಡ್ಕೊಳ್ಳೋದ್ರಿಂದ ನಮಗೆಲ್ಲ ಒಂದು ಕಡೆ ಆಸಕ್ತಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಮನಸ್ಸಿಗೆ ಅನಿಸ್ತಾ ಇದೆ. ಈಗೆಲ್ಲ ನೋಡಿದಾಗ ಈಗ ನೋಡಬೇಕು, ತುಂಬ ಜನ ಬಂದು ಈ ಫಾರ್ಮಿಗೆ ವಿಸಿಟ್ ಮಾಡ್ಬೇಕಾಗ್ತದೆ. ರೈತರು ಬಂದು ವಿಸಿಟ್ ಮಾಡಿ ನೋಡ್ಬೇಕಾಗ್ತದೆ. ನೋಡಿ ನಾವು ಮುಂದೆ ಏನಾದ್ರು ಪ್ಲಾನ್ ಮಾಡೋಣ. ಈಗ ತುಂಬ ತುಂಬಾ ಜನ ಬೇರೆ ಬೇರೆ ಕೃಷಿ ಚಟುವಟಿಕೆ ತೊಡ್ಕೊಂಡಿದ್ದಾರೆ. ಒಬ್ಬ ಕೋಳಿ ಫಾರ್ಮ್ ಮಾಡ್ತಾರೆ, ಇನ್ನೊಬ್ರು ಇವಾಗ ದಾಳಿಂಬೆ ಬೆಳೀತಾ ಇದ್ದಾರೆ, ಮಾವಿನ ತೋಟ ಇರುತ್ತೆ, ರೇಷ್ಮೆ ಬೆಳೀತಾ ಇದ್ದಾರೆ, ದ್ರಾಕ್ಷಿ ಬೆಳೀತಾ ಇದ್ದಾರೆ. ಒಬ್ಬೊಬ್ರಿಗೂ ಒಂದೊಂಥರ ಅದು ಅನುಕೂಲ ಆಗ್ತಾ ಇದೆ, ಕೆಲವು ಅನುಕೂಲಗಳಾಗಿಲ್ಲ ಅದರಿಂದ. ಅದಕ್ಕೆ ಇದೊಂದು ಮನೆಯಲ್ಲಿ ಎರಡೂ ಥರ ಕೆಲಸ. ಇವು ರೇಷ್ಮೆ ಮೆ- ಬೆಳೆ ಬೇಯಿಸುವ ಮಾಡೋವಂಥವ್ರು ರೇಷ್ಮೆನೂ ಆಗುತ್ತೆ, ಅದ್ರಲ್ಲಿ ಬರ್ತಕ್ಕಂಥ ಇಪ್ಪನೇಳೆ ಸೊಪ್ಪು ಅಂತ ಹೇಳಿದ್ರಲ್ಲ ಅವರು, ಅದನ್ನ ಇದಕ್ಕೆಲ್ಲ ಯೂಸ್ ಮಾಡ್ಕೊಬೋದು ನಾವು. ಕುರಿ ಮೇಕೆಗೆಲ್ಲ ಯೂಸ್ ಮಾಡ್ಕೊಂಡ್ರೆ ತುಂಬಾ ಎರಡು ತರ ಎರಡು ತರ ಲಾಭ ಸಿಗುತ್ತೆ ನಮಗೆ. ಒಂದು ಹಸು ಹಸುವಿಂದ ನಾವು ಹಾಲು ಪ- ಲಾಭ ಪಡಿಬೋದು. ಎರಡನೇದು ಅದರ ಮೇವು ಬರ್ತಕ್ಕಂಥ ಇಪ್ಪನೇಳೆ ಮೇವು ಅದನ್ನು ಬರ್ತಕ್ಕಂಥ ಮೇಕೆಗಳಿಗೆ ಕುರಿಗಳಿಗೆಲ್ಲ ಹಾಕ್ಬೋದು.
ಹ್ಞೂ
ಅದು ತುಂಬಾ ಅನುಕೂಲ ಆಗ್ತದೆ ನಮ್ಮ ರೈತರು. ವಿಶೇಷವಾಗಿ ಈ ಭಾಗದಲ್ಲಿ ಇದು ಆಕ್ಚುಲಿ ದೊಡ್ಡಬಳ್ಳಾಪುರ ತಾಲೂಕು ಅನ್ಸುತ್ತೆ ಇದು. ನಾವು ನಮ್ಮ ಸ್ನೇಹ ಒಂಚೂರು ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಒಂಚೂರು ರೈತರಿಗೆ ತಲುಪುವಂತ ದೊಡ್ಡ ಕೆಲಸ ಮಾಡಬೇಕಾಗ್ತದೆ.
ಓಕೆ ಹ್ಞೂ ಹ್ಞೂ
ತುಂಬಾ ಜನ ಹೊಂದಿದ್ದಾರೆ. ಇದ್- ಇದನ್ನ ತುಂಬಾ ಜನ ಕೇಳ್ತಾರೆ. ಇವೆಲ್ಲ ನೋಡಿದಾಗ ಉಟ್ಕೊಂಡ್ ಬರ್ತಾರೆ ಅವರೇ, ಓ ಈ ತರ ಇದೆಯಾ ಮರಿ, ಈ ತರ ಎಲ್ಲ ಇದೆಯಾ, ನಾವು ತಗೊಂಡು ಮನೆ ಹತ್ರ ಸಾಕ್ಬೋದಲ್ಲ, ಒಂಥರ ಈ ಪ್ರಾಣಿ ಎಲ್ಲ ನಾಯಿ ಎಲ್ಲ ಸಾಕ್ತೀನಿ ಅಂತಾರಲ್ಲ, ಇದನ್ನ ಸಾಕ್ಬೋದಲ್ಲ, ನಾಯಿನ ಸಾಕೋದು ಶೋಕಿಗೆ ಆಯ್ತಾ.
ಓಕೆ ಹೌದು.
ಅದರಿಂದ ಈ ಕುರಿ ಮೇಕೆಲ್ಲ ಸಾಕಿದ್ರೆ ಮನೆ ಹತ್ರನೂ ಅದು ಒಂದು ಇದಾಗುತ್ತೆ, ಒಂದು ಲಾಭದಾಯಕ ಒಂದು ಸ್ವಲ್ಪ ಬಿಸ್ನೆಸ್ ಆಗುತ್ತೆ.
ಆರ್ಥಿಕವಾಗೂ ಬೆಳಿಬೋದು ರೈತ.
ಆರ್ಥಿಕವಾಗಿ ರೈತರು ಬೆಳೀತಾರೆ, ಒಂಥರ ಮನೆ ಹತ್ರ ಖುಷಿನೂ ಇರ್ತದೆ.
ಹ್ಞೂ ಹ್ಞೂ
ಮಕ್ಕಳು ರೈತರು ಒಂಚೂರು ನಮ್ಮ ಪ್ರಗತಿಯತ್ತ ಬೆಳಿಬೇಕು ಅಂತ ನನಗೊಂದು ಆಸೆ ಆಗ್ತಾ ಇದೆ. ಧನ್ಯವಾದಗಳು.
ಅಮೀನ್ಗಡದಿಂದ ಫೀಮೇಲ್ಸ್ ತಗೊಂಬಂದ್ಬಿಟ್ಟು ಗಂಡು ನಾರಿ ಸುವರ್ಣ ಹಾಕ್ತಾ ಇದೀವಿ. ನಾರಿ ಸುವರ್ಣ ಈ ಅಮೀನಗಡ ಅಂದ್ರೆ ಅಮೀನ್ಗಡದ ವೈಲ್ಡ್ ವೆರೈಟಿ ಅಂತ. ಈ ನಾರಿ ಸುವರ್ಣದಲ್ಲಿ ಹೆಟ್ರೋಸೈಗಸ್ ಅಂತ ಬರುತ್ತೆ, ಹೋಮೋಸೈಗಸ್ ಅಂತ ಬರುತ್ತೆ. ಯಾವುದಾದ್ರೂ ಒಂದು ಫ್ಲಾಕ್ಗೆ ನಾರಿ ಸುವರ್ಣ ಇಂಟ್ರಡಕ್ಷನ್ ಮಾಡಬೇಕು ಅಂದ್ರೆ ಹೋಮೋಸೈಗಸ್ ಸೆಲೆಕ್ಟ್ ಮಾಡ್ಕೊಬೇಕು. ಅಂದ್ರೆ ರಕ್ತದಲ್ಲಿ ಈ ಅಮೀನ್ಗಡದ ಏನು ಹೆಣ್ಣು ಕುರಿಗಳು ಕಾಣಿಸ್ತಾ ಇದೆಯಲ್ಲ, ಅದನ್ನ ವೈಲ್ಡ್ ವೆರೈಟಿ ಅಂತಾನೆ ಕನ್ಸಿಡರ್ ಮಾಡ್ತಾರೆ. ಯಾವ್ದಾದ್ರೂ ವೈಲ್ಡ್ ವೆರೈಟಿಗೆ ಫಸ್ಟ್ ಇಂಟ್ರಡಕ್ಷನ್ಗೆ ಹೋಮೋಸೈಗಸ್ ನಾರಿ ಸುವರ್ಣ ಟಗರೆ ಹಾಕ್ಬೇಕು. ಇದರಲ್ಲಿ ನಾರಿ ಸುವರ್ಣನ ಫುಲ್ ಕಂಪ್ಲೀಟ್ ಪ್ಯೂರಿಟಿ ಮಾಡಕ್ ಕೊಡ್ತಾ ಇಲ್ಲ. ಒಂದು ಯಾವುದೇ ಒಂದು ಕುರಿ ಬ್ರೀಡಿಂಗ್ ಆಗಲಿ ಅದರಲ್ಲಿ ಎಟ್ರೋಸೈಗಸ್ ಅಂಶನ ಸ್ವಲ್ಪ ವೃದ್ಧಿ ಮಾಡಕ್ ಹೋಗ್ತಾ ಇದೀವಿ. ಅಂದ್ರೆ ಒಂದು ಜನರೇಷನ್ ನಾವು ಹೋಮೋಸೈಗಸ್ ಇಂದ ಕ್ರಾಸ್ ಮಾಡಿ ಮತ್ತೆ ಪ್ಯೂರ್ ಎಳಗಾಯಿಂದನೇ ಮತ್ತೆ ಆ ಬರ ಎಫ್ ಒನ್ಗಳಿಗೆ ಕ್ರಾಸಿಂಗ್ ಮಾಡ್ತೀವಿ. ಆಗೇನಾಗುತ್ತೆ, ನೂರು ತಾಯಿಗಳಿದ್ರೆ ಶೇಕಡ ಎಪ್ಪತ್ತೈದು ತಾಯಿಗಳು ಎರಡು ಕೊಡ್ತವೆ, ಇನ್ನೊಂದು ಮಿಕ್ಕಿದ್ದೆಲ್ಲ ಒಂದು ಕೊಡ್ತವೆ. ಒಂದು ಕುರಿಯಲ್ಲಿ ಮೂರಿಂದ ನಾಲ್ಕು ಮರಿ ಪ್ಯೂರ್ ಹೋಮೋಸೈಗಸ್ ಆದಾಗ ಹಾಲು ಮತ್ತೆ ಅದು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಮಾಡೋಕೆ ಕಷ್ಟ ಆಗುತ್ತೆ. ಅದೆಲ್ಲ ಡ್ರೈವರ್ ಹೌಸು. ಇದನ್ನ ಏನು ಮಾಡ್ತೀವಿ ಅಂದ್ರೆ, ಈಗ ಹೊರಗಡೆ ತಾಪಮಾನ ಸಪೋಸ್ ಟ್ವೆಂಟಿ ಟೂ ಡಿಗ್ರಿ ಅಂದರೆ ಒಳಗಡೆ ಕನಿಷ್ಠ ಪಕ್ಷ ಐವತ್ತೈದರಿಂದ ಐವತ್ತೆರಡು ಡಿಗ್ರಿ ತಾಪಮಾನ ಇರುತ್ತೆ. ಎಕ್ಸಾಸ್ಟ್ ಫ್ಯಾನ್ ಕೂಡ ಒಂದು ಎರಡರಿಂದ ಅದು ಮೂರು ಎಕ್ಸಾಸ್ಟ್ ಫ್ಯಾನ್ ಇನ್ವಾಲ್ವ್ ಮಾಡಿದ್ದೀವಿ. ಈ ನಾವು ವೆಟ್ ಫಾಡರ್ ಅಂದರೆ ಹಸಿರು ಮೇವನ್ನ ನಾವೇನು ತಗೊಂಬರ್ತೀವಲ್ವ, ತರ್ಟಿ ಸಿಕ್ಸ್ ಅವರ್ಸಲ್ಲಿ ಇದು ಕಂಪ್ಲೀಟ್ ಹೇ ಮಾಡಿಕೊಡುತ್ತೆ. ಹೇ ಅಂದರೆ ಕಂಪ್ಲೀಟ್ ಡ್ರೈ ಫಾಡರ್ ಆಗಿ ಒಣಮೇವಾಗಿ ಪರಿವರ್ತನೆ ಮಾಡಿಕೊಡುತ್ತೆ. ಯಾಕೆ ನಾವು ಒಣಮೇವಾಗಿ ನಮ್ಮ ಮರಿಗಳಿಗಾಗಲಿ ನಮ್ಮ ಮೇಕೆಗಳಿಗಾಗಲಿ ಮಾಡ್ತೀವಿ ಅಂದರೆ, ಈಗ ಒಂದು ದೊಡ್ಡ ಮೇಕೆ ನಾಲ್ಕು ಕೆ ಜಿಯಿಂದ ಐದು ಆರು ಕೆ ಜಿವರೆಗೂ ತಿನ್ನೋ ಸಾಮರ್ಥ್ಯ ಇರುತ್ತೆ ವೆಟ್ ಅಂದರೆ ಹಸಿರು ಮೇವನ್ನ. ನಾಲ್ಕು ಕೆ ಜಿ ಹಸಿರು ಮೇವು ಒಂದು ಕೆ ಜಿ ಒಣಮೇವಾಗಿ ಕನ್ವರ್ಟ್ ಆಗುತ್ತೆ. ಅಂದರೆ ಈಗ ನಮ್ಮ ಮೇಕೆಗಳು ಎರಡು ಕೆ ಜಿ ತಿಂತಾ ಇದ್ದಾವೆ ಒಣಮೇವು. ಅಂದರೆ ಎಂಟು ಕೆ ಜಿ ಮೇವನ್ನ ನಾವು ಕಂಪ್ರೆಸ್ ಮಾಡಿ ತಿನ್ನಿಸ್ದಂಗೆ, ಅಂದರೆ ಅಷ್ಟು ನ್ಯೂಟ್ರಿಷನಲ್ ಇರೋಂಥ ಫಾಡ್ರನ್ನ ಮರ್ಜ್ ಮಾಡಿ ಹೊಟ್ಟೆ ತುಂಬ ಕೊಟ್ಟಂಗೆ ಆಗುತ್ತೆ. ನೀವು ಹಸಿರು ಮೇವು ಕೊಟ್ಟಾಗ ಕಂಪ್ನಿ ಸುಮ್ಮನೆ ವಾಟರ್ನ ಫೀಡ್ ಮಾಡಿರ್ತೀರ. ಪ್ರಾಬಬ್ಲಿ ಒಂದು ಕರ್ನಾಟಕದಲ್ಲಿ ಮೇಕೆ ಕುರಿಗಳಿಗೆ ಡ್ರೈಯರ್ ಹೌಸ್ ಮಾಡಿಸಿರೋದು ನಾವುಗಳೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ನಾವು ಬೆಳಿತಾರ ಅಷ್ಟು ಬೇಲಿ ಮೆಂತೆ, ಡೆಸ್ಮೆಂತಸ್ ಅಂತಾರೆ, ಆ ಕ್ರಾಪ್ನ ಕಂಪ್ಲೀಟಾಗಿ ಹೇ ಮಾಡ್ತೀವಿ. ಈ ನೇಫಿಯರ್ಗಳು ಬೆಳೆದು ಅದನ್ನು ಡ್ರೈ ಮಾಡೋಕ್ಕಾಗಲ್ಲ. ತಾವು ಕಾರ್ಬೋಹೈಡ್ರೇಟ್ ಫಾಡರಲ್ಲಿ ಇನ್ನು ಸಿ ಎಸ್ ವಿ ಅಂತ ಇದೆ, ಸೈನೈಡ್ ರಹಿತ ಮೇವು. ಈ ಸೋರ್ಗಮ್ ಅಂತಾರಲ್ವಾ, ಸೋರ್ಗಮಲ್ಲಿ ಸೈನೈಡ್ ಕ್ವಾಂಟಿಟಿ ತುಂಬ ಇರ್ತವೆ. Coimbatore variety C S V thirty three M F, Co F S twenty one ಆ ಥರ ಎಲ್ಲ ಮೇವುಗಳಿದೆ. ಅವು ಅದನ್ನು ಕೂಡ ತಾವು ಕಟ್ ಮಾಡ್ಕೊಂಡು ಈ ಥರ ಹೇ ಮಾಡ್ಕೊಬೋದು. ಲೆಗ್ಯೂಮ್ಸಲ್ಲಿ ಬೇಲಿ ಮೆಂತೆ, ಆಲ್ಫಾ ಆಲ್ಫಾ ಮತ್ತು ಕಾರ್ಬೋಹೈಡ್ರೇಟ್ ಫಾಡರ್ಸಲ್ಲಿ ರಾಗಿ ಹುಲ್ಲಾಗಿರ್ಬೋದು, C S P thirty three ಆಗಿರ್ಬೋದು, ಎಲ್ಲ ಹೇ ಮಾಡ್ಕೊಂಡು ತಿಂದಷ್ಟು ನ್ಯೂಟ್ರಿಷನಲ್ ಕಂಟೆಂಟು ಮತ್ತು ಅಷ್ಟೊಂದು ಕ್ವಾಂಟಿಟಿನ ಕಂಪ್ರೆಸ್ ಮಾಡಿ ತಿನ್ನಿಸಿದಾಗ ಪೌಷ್ಟಿಕ ಅಂದರೆ ತಾವು ನಾಲ್ಕು ಕೆ ಜಿ ಹಸಿರು ಹಸಿರು ಮೇವು ಕೊಡೋ ಬದಲು ಎರಡು ಕೆ ಜಿ ಒಣಮೇವು ಕೊಟ್ಬಿಟ್ರೆ ಎಂಟು ಕೆ ಜಿ ಮೇವು ತಿನ್ನೋಷ್ಟು ತಿನ್ನುತ್ತೆ ಅಂತ.
ಸೊ ಸೊ ಮೇಕೆಗೆ ಪೌಷ್ಟಿಕ ಬರಲಿ ಅಂತ ದೃಷ್ಟಿಯಿಂದ.
ಸರ್, ಸುಮಾರು ಎಷ್ಟು ಇರುತ್ತೆ ಸರ್ ಟೆಂಪರೇಚರು ಡ್ರೈವರ್ ಹೌಸಲ್ಲಿ?
ಅದೇ ಹೊರಗಡೆ ಈಗ ಸದ್ಯದ್ದು ಇಪ್ಪತ್ತು ಅದನ್ನೆಲ್ಲ ತಗೊಂಬಂದು ಕಂಪ್ಲೀಟಾಗಿ ಚಾಪ್ ಮಾಡ್ಕೊಂಡು ಡ್ರೈ ಮಾಡಿ ಕೊಟ್ಟು ತಿನ್ನಿಸ್ತೀವಿ. ಅಂದರೆ ಶೇಂಗಾ, ಹುರುಳಿ, ತೊಗರಿ ಏನೇ ಆಗಿರ್ಬೋದು ಅದೆಲ್ಲ ಲೆಗ್ಯೂಮ್ಸೆ. ಕಮರ್ಷಿಯಲ್ ಮಲ್ಟಿ ಕಟ್ ಮಾಡ್ರೆ ನಾವು ಬೇಲಿ ಮೆಂತೆ ಹಾಕೊಂಡಿದ್ದೀವಿ. ಸೂಪರ್ ನೇಪಿಯರು ಯಾವ ಹಾಕೊಂಡಿದ್ದೀವಿ.
ಸರ್, ನಿಮ್ಮ ಪ್ರಕಾರ ಈಗ ನೇಪಿಯರ್ಗೂ ಈ ಮೇವ್ಗೂ ರೈತರಿಗೆ ಯಾವ ರೀತಿ ಅನುಕೂಲತೆ ಇರುತ್ತೆ ಸರ್?
ಹ್ಞೂ
ಈ ಮೇವು ಈ ಮೇವು ಮಾಡ್ಕೊಳ್ಳೋಕ್ಕೂ ನೇಪಿಯರ್ ಮಾಡ್ಕೊಳ್ಳೋಕ್ಕೂ ಡಿಫ್ರೆನ್ಸ್ ಏನು ಸರ್? ಡಿಫ್ರೆನ್ಸ್ ಏನು ಕಾಣ್ಬೋದು?
ಈಗ ನೇಪಿಯರ್ ನಾನು ಹೇಳ್ದಂಗೆ ತಮಗೆ ಅಡ್ವಾಂಟೇಜಸ್ ಇಲ್ಲ, ರೈತರಿಗೆ ಅನುಕೂಲ ಇಲ್ಲ. ಬರೀ ಹೊಟ್ಟೆ ತುಂಬಿಸ್ತಾರೆ ಬಿಟ್ಟರೆ ಅದರಿಂದ ಆಗ ಅಂತ ಅನುಕೂಲಗಳು ಯಾವುದೂ ಇಲ್ಲ. ಸುಮ್ಮನೆ ಕ್ಲೀನ್ ಮಾಡ್ತಾರೆ, ಪ್ರೋಟೀನ್ ಇದೆ, ಅದರಲ್ಲಿರೋದು complete is a carbohydrate fodder. ಈ ಡಿಸ್ಅಡ್ವಾಂಟೇಜಸ್ ಆಫ್ ನೇ ನೇಪಿಯರ್ ಹೇಳ್ಬೋದು, ಅನುಕೂಲಗಳು ತುಂಬ ಕಮ್ಮಿನೇ.
ಹ್ಞೂ
ಏನು ಡಿಸ್ಅಡ್ವಾಂಟೇಜಸ್ ಅಂದ್ರೆ ನಾನು ಅದನ್ನೇ ಹೇಳ್ದಲ್ಲ, ಆಕ್ಸಿಡೆಂಟ್ಸ್ ಇರೋ ಅಂತ ಒಂದು ಕಾರಣ, ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಕಾರಣ ಆಗುತ್ತೆ. ಒಳಗಡೆ ಇರೋಂಥ ಕ್ಯಾಲ್ಸಿಯಂನೆಲ್ಲ ಅಬ್ಸರ್ಪ್ಷನ್ ಆಗಿ ಈ ಕಾಲು ಕುಂಟ ಬರೋದು, ಕಾಲು ಬಿದ್ದೋಗ ಅಂತ ಇದು ನೇಪಿಯರಲ್ಲಿ ಸರ್ವೇ ಸಾಮಾನ್ಯ, ಯಾವುದನ್ನು ರೈತರು ಬಳಸೋದು.
ಹ್ಞೂ
ಈ ಬೇಲಿ ಮೆಂತೆ ಅಂತ ಬಂತು ಅಂದರೆ ಈಗ ನೇಪಿಯರ್ ನೋಡಿ, ಎಲ್ಲ ಮ್ಯಾನ್ ಕೈಂಡ್ ಇನೋವೇಷನ್ಸ್ ಅವೆಲ್ಲ, ಯಾ ಎಲ್ಲರೂ ಯಾರು ಅಂದರೆ ಯಾರು ಸೈಂಟಿಸ್ಟ್ಗಳೆಲ್ಲ ಕಂಡುಹಿಡಿದಿರೋ ಅಂಥದ್ದು.
ಹ್ಞೂ ಹ್ಞೂ
ಇದು ಮ್ಯಾನ್ ಕೈಂಡ್ ಇನೋವೇಷನ್ಸ್ ಅಲ್ಲ. ಈ ಜಗತ್ತು ಹುಟ್ಟಿದಾಗಿಂದ ಈ ಥರ ಗಿಡಗಳು ಕಾಡುಗಳಲ್ಲಿ ಇರ್ತವೆ. ಒಂದು ಒಂದು ಇಪ್ಪತ್ತು ವರ್ಷದಿಂದ ಅದನ್ನೆಲ್ಲ ಐಡೆಂಟಿಫೈ ಮಾಡಿಬಿಟ್ಟು ಇದೊಂದು ಫಾಡರ್ ಅಂತ ಇದು ಮಾಡಿದ್ದಾರೆ.
ಹ್ಞೂ ಹ್ಞೂ
ಇದರಲ್ಲಿ ಅನುಕೂಲ ಅಂದರೆ ಕಂಪ್ಲೀಟ್ ರಿಚ್ ನೈಟ್ರೋಜನ್ ಇರೋ ಕಾರಣ pure protein, minerals, chelated minerals ಅಂದರೆ ಟ್ರೇಸ್ ಮಿನರಲ್ಸ್ ಬೈಂಡೇ ಇದೆ ಇದರಲ್ಲಿ.
ಹ್ಞೂ
ಮತ್ತು ಟನ್ನೇಜ್ ಲೆಕ್ಕ ಹಾಕೊಂಡ್ರು ಹಾಫ್ ಆಫ್ the Napier ಏನು ಟನ್ನೇಜ್ ಬರುತ್ತೆ ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಖರ್ಚಿಲ್ಲ, ಹಾಲು ಇಳುವರಿ ಚೆನ್ನಾಗಿ ಈಕ್ವಲ್ ಟು ಕಾನ್ಸಂಟ್ರೇಷನ್ ಫೀಲ್ಡ್ ಲೆಕ್ಕ, ಅಂದರೆ ಇಂಡಿ ಬೂಸದ ಲೆಕ್ಕದಾಗೆ ಮೇವಾಗಿರೋ ಅಂತ.
ಹ್ಞೂ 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 ಸರ್, ಇದು ಯಾವ ರೀತಿ ಸರ್ ನಾಟಿ? ಹ್ಞೂ
ಬಿಸಿನೀರಲ್ಲಿ ಓವರ್ ನೈಟು ಬಿಸಿನೀರಲ್ಲಿ ಸೋಕ್ ಮಾಡಿದಾಗ ಸೀಡ್ ಬಲ್ಜಾಗಿ ಮತ್ತೆ ಮಣ್ಣಲ್ಲಿ ಮಿಕ್ಸ್ ಮಾಡಿದಾಗ ಲೈನ್ ವೈಸ್ ಗೆಸ್ ಮಾಡಿರೋ ಕಾರಣ ನಲವತ್ತೊಂಬತ್ತು ದಿನದಲ್ಲಿ ಹೆಚ್ಚು ಕಮ್ಮಿ five point two, five point six, five point nine height achieve ಆಗಿದೆ.
ಹ್ಞೂ
ಇಲ್ಲಿ ಇದು ಬುಡದಿ ಬುಡದಿಂದ ಹಿಡಿದು ಟೋವರೆಗೂ ಒಂದು ಚೂರು ಮೇವು ವೇಸ್ಟ್ ಆಗದಿರೇ ಕನ್ಸಂಪ್ಷನ್ ಆಗುತ್ತೆ. ಪ್ರತಿ ಸರಿ ಕಟ್ಟಿಂಗ್ ಆಗ್ತಾ ಇದ್ದಾಗಿಂದ ಟಿಲ್ಲರಿಂಗ್ ಅಂತಾರೆ. ಇಷ್ಟು.
ಪ್ರತಿ ಸರಿ ಕಟ್ ಮಾಡಿದಷ್ಟು ಟಿಲ್ಲರಿಂಗ್ ಜಾಸ್ತಿ ಆಗುತ್ತೆ, ಅಂದರೆ ಚಿಗುರು ಹೊಡೆಯೋದು. ತಾವು ಕಟ್ ಮಾಡಿದಷ್ಟು ತಿರ್ಗಾ ಆಮೇಲೆ ವೈಟ್ ಸ್ಪ್ರೆಡ್ ಆಗಿ ಹೋಗ್ತಾನೆ ಇರ್ತವೆ. ತಾವು ಬೀಜ ಹಾಕೊಳ್ಳೋವಾಗ ಸ್ವಲ್ಪ ದೂರ ದೂರ ಹಾಕೊಂಡ್ರೆ ಉತ್ತಮ.
ಸುಮಾರು ಎಷ್ಟು ಅಡಿ ಬೆಳಿಬೋದು ಸರ್ ಇದು?
ಬಿಟ್ಟರೆ ಒಂದು ಎಂಟರಿಂದ ಹತ್ತು ಅಡಿವರೆಗೂ ಬೆಳೆಯುತ್ತೆ. ಅಷ್ಟು ಅವಶ್ಯಕತೆ ಇಲ್ಲ, ಕಾಂಡ ದಪ್ಪ ಆಗಿರೋ ಕಾರಣ ಬಿಟ್ಬಿಡ್ತವೆ. ತಾವು ಅರೌಂಡ್ ಫಿಫ್ಟಿ ಟೂ ಡೇಸ್ ಒಳಗಡೆ ಕಟ್ ಮಾಡ್ಕೊಂಡ್ರೆ ಲೀಫಿ ಅಂದರೆ ಎಲೆಗಳ ಅಂಶ ಜಾಸ್ತಿ ಇರ್ತವೆ, ಪ್ರೋಟೀನ್ ಕಂಟೆಂಟು ಜಾಸ್ತಿ ಇರ್ತವೆ ಮತ್ತು ಮೃದುವಾಗಿ ತಿಂತವೆಲ್ಲ.
ಹ್ಞೂ ಹ್ಞೂ ಸರ್, ಈಗ ಇದನ್ನು ಕೂಡ chop cutting rest chop cutting ಮಾಡಿ ಕೊಡಬೇಕಾ, ಡ್ರೈ ಮಾಡಿ ಅಥವಾ?
ಕಂಪ್ಲೀಟಾಗಿ ಚಾಪ್ ಕಟ್ ಆಗಬೇಕು. ಫೋರ್ ಎಮ್ ಎಮ್ ಸೈಜಲ್ಲಿ ಕಟ್ಟಾದಾಗ ಮಾತ್ರ ಅವೆಲ್ಲ ಕಂಪ್ಲೀಟ್ ಕನ್ಸಂಪ್ಷನ್ ಆಗೋದು.
ಹ್ಞೂ
ತಾವು ಎಷ್ಟು ಉದ್ದ ಆಗುತ್ತೋ ಚಾಪು ಚಾಪಿಂಗು ಅಷ್ಟು ಬಿಡ್ತಾ ಹೋಗ್ತವೆ. ನಾವು ಫೋರ್ ಎಮ್ ಎಮ್ ಇಲ್ಲ ಏಯ್ಟ್ ಎಮ್ ಎಮ್ ಸೈಜಲ್ಲಿ ಕಟ್ ಮಾಡಿದಾಗೆ ಕನ್ಸಂಪ್ಷನ್ ಚೆನ್ನಾಗಿರುತ್ತೆ, ವೇಸ್ಟ್ ಇಲ್ಲ ತಿಂತವೆ.
ಹ್ಞೂ ಬೇರೆ
ನೀವು ಕೇಳ್ತಾರ ಕಾರಣ ಈ ಅನಿಮಲ್ಗೆ ಫೀಡ್ ಪೆಲೆಟಬಿಲಿಟಿ ಅಂತ ಇರುತ್ತೆ, ಅಂದರೆ ಇಷ್ಟಪಟ್ಟು ತಿನ್ನೋ ಅಂಥದ್ದು, ಮತ್ತು ಟೋಟಲ್ ಡೈಜೆಸ್ಟಿಬಲ್ ರೇಷಿಯೋ ಅಂತ.
ಹ್ಞೂ
ಈ ಬೇಲಿ ಮೆಂತೆ ಶೇಕಡ ಎಂಬತ್ತೊಂಬತ್ತರಿಂದ ತೊಂಬತ್ತೆರಡು ಪರ್ಸೆಂಟು ಶ ಪರ್ಫೆಕ್ಟ್ ಜೀರ್ಣ ಆಗೋದು.
ಹ್ಞೂ
ನಾವು ಬರೀ ಈಗ ನಮ್ಮ ಫಾರ್ಮಲ್ಲಿ ಏನು ಮಾಡಿದ್ದೀವಿ ಅಂದರೆ, ನಾವು ಬರೀ ಫೋಕಸ್ ಮಾಡ್ತಾ ಇರೋದು ಬೇಲಿ ಮೆಂತೆಗೆ. ಬೇಲಿ ಮೆಂತೆ ಬರೀ ಕೊಟ್ಬಿಟ್ರೆ ಸಾಲದು. ಈಗ ಈ ಗಿಡದಲ್ಲಿ ತುಂಬ ಒಳ್ಳೆ ನೈಟ್ರೋಜನ್ ಅಂಶ ಇದೆ. ನೈಟ್ರೋಜನ್ ಅಂಶ ಡೈಜೆಸ್ಟ್ ಆಗಿ ಮೇಕೆ ಕುರಿಗಳಿಗೆ ತಲುಪಬೇಕು ಅಂದ್ರೆ ಅದಕ್ಕೆ ಫಾಸ್ಫರಸ್ ಬೇಕು.
ಹ್ಞೂ
ಅದಕ್ಕೋಸ್ಕರನೇ ನಮ್ಮಲ್ಲೇ ನಾವು ಉತ್ಪಾದನೆ ಮಾಡ್ತಾ ಇರೋದು ಮಿನ್ ಅಂಡ್ ಮೋರ್ ಅಂತ ಒಂದು ಪ್ರಾಡಕ್ಟು ಇದು ಮಾಡಿದ್ದೀವಿ. ಅದರೊಳಗಡೆ ಡಿ ಸಿ ಪಿ ಇದೆ. ಮೇಯ್ನ್ ಬೇಕಾಗಿರೋದು D C P.
ಹ್ಞೂ
D C P, minerals, vitamins, amino acids ಇವೆಲ್ಲ ಇಷ್ಟು ಒಂದು ಕಾನ್ಸಂಟ್ರೇಷನ್ ಮೂಲಕ ಹೋಗೋ ಕಾರಣ ಏನು ನೀವು ಮೇವು ಕೊಡ್ತೀರಾ ಮಾಂಸ ಆಗಿ ಹಾಲಾಗಿ ಪರಿವರ್ತನೆ ಆಗಿ ಒಳ್ಳೆ ಎಫ್ ಸಿ ಆರ್ ಬರುತ್ತೆ.
ಹ್ಞೂ
ಫುಡ್ ಕನ್ವರ್ಷನ್ ರೇಷಿಯೋ ತುಂಬ ಚೆನ್ನಾಗಿ ಉಳಿಸ್ಬೋದು.
ಹ್ಞೂ ಹ್ಞೂ
ಈಗ ನೇಪಿಯರ್ ಹಾಕಿದಾಗ ಫೀಡು ಬೂಸನ ಎಷ್ಟೆಷ್ಟೆಷ್ಟೆಷ್ಟು ತುರಿತಾರೆ, ಈಗ ಕ್ರಮೇಣವಾಗಿ ಕಮ್ಮಿ ಮಾಡ್ಬೋದು.
ಹ್ಞೂ ಹ್ಞೂ
ಯಾಕಂದ್ರೆ ಗಿಡಗಳಲ್ಲೇ ಆ ಅಂಶ ಇರೋ ಕಾರಣ ಕಾಸ್ಟ್ ಆಫ್ ಪ್ರೊಡಕ್ಷನ್ಗೆ ಉಳಿತಾಯನೇ ಆಗುತ್ತೆ.
ಹ್ಞೂ
ಹಾಲಿನ ಉತ್ಪಾದನೆ ಆಗಿರ್ಬೋದು, ಮಾಂಸದ ಉತ್ಪಾದನೆ ಆಗಿರ್ಬೋದು, ಖರ್ಚು ಕಮ್ಮಿ ಮಾಡ್ಬೋದು ಈ ಮೇವು ಹಾಕೋದ್ರಿಂದ.
ಹ್ಞೂ ಹ್ಞೂ ಹ್ಞೂ.
ಸೊ ನೀವು ಹೇಳಿದ ಪ್ರಕಾರ ಇದು natural food, natural food ಆಗಿದ್ರಿಂದ ಒಳ್ಳೆ ನ್ಯೂಟ್ರಿಷನ್ ಇದೆ.
Natural food ಹೌದು. ಈಗ ಅರಣ್ಯಗಳಲ್ಲಿ ಇದೆ ಇದೇ ಥರದ್ದು ಇನ್ನೊಂದಷ್ಟು ಇದಾವೆ, ಸ್ಟೈಲೋ ಹಮಾಟ, ಸ್ಟೈಲೋ ಸ್ಕ್ಯಾಬ್ರಾ ಅಂತ ಎಲ್ಲ ರೆಕಗ್ನೈಸ್ ಆಗಿರೋದು ಹತ್ತರಿಂದ ಹದಿನೈದು ವರ್ಷದಿಂದ ಮಾತ್ರ. ಇದು ಈ ಫ್ಯಾಮಿಲಿ ಏನು ಅಂದ್ರೆ ಟಚಿಂಗ್ ನಟ್ ಪ್ಲಾಂಟ್ ಇದೆಯಲ್ಲ, ಮುಟ್ಟಿದ್ರೆ ಮೈ ಸೊಪ್ಪು ಅಂತಾರಲ್ಲ, ಅದರಲ್ಲಿ ಬರೋದು ದಸ್ಕಾಟಸ್ ಪಿನ್ಯಾಟಸ್ ಅಂತಾರೆ.
ಹ್ಞೂ ಹ್ಞೂ
ಆ ಫ್ಯಾಮಿಲಿಲಿ ಬರೋಂಥ ಒಂದು ಪ್ಲಾಂಟು. ನಾನು ಹೇಳ್ತಾ ಇರೋದು ಬರೀ ಟ್ರೇಸ್ ಮಿನರಲ್ಸು, ಪ್ರೋಟೀನ್, ಎಷ್ಟೋ ಪಾಲಿಪೆನಾಲಿಕ್ ಕಾಂಪೌಂಡ್ಸ್ ಇದೆ, ಫ್ಲವನಾಯ್ಡ್ಸ್ ಇದೆ.
ಹೈನುಗಾರಿಕೆಯವ್ರಿಗೂ ಪ್ರಿಫರ್ ಮಾಡ್ತೀರಾ ನೀವು ಇದನ್ನು?
ಹೈನುಗಾರಿಕೆಯವರು ಮಸ್ಟ್ ಅಂಡ್ should try ಮಾಡಬೇಕು. ಹೈನುಗಾರಿಕೆ ಕುರಿಯಾಗಿರೋರು ಮಸ್ಟ್ ಅಂಡ್ should ಇದನ್ನ ಮೇವು ಹಾಕೊಂಡ್ರೆ ಕಾಸ್ಟ್ ಆಫ್ ಪ್ರೊಡಕ್ಷನ್,
ಹ್ಞೂ ಸೊ ಒಳ್ಳೆ ಅವ್ರಿಗೆ ಒಳ್ಳೆ ಹಾಲು ಇಳುವರಿ ಬರುತ್ತೆ.
ಹಾಲು ಇಳುವರಿ ಆಗಿರ್ಬೋದು, ಹಾಲಿನ ಕ್ವಾಲಿಟಿ ಆಗಿರ್ಬೋದು, ಎಸ್ ಎನ್ ಎಫ್ ಏನು ಅಬ್ಸರ್ವ್ ಮಾಡ್ತಿರಲ್ವಾ, ಎಸ್ ಎನ್ ಎಫ್ ಕೂಡ ಇನ್ಕ್ರೀಸ್ ಆಗುತ್ತೆ ಇದರಲ್ಲಿ.
ಓಕೆ. ಹ್ಞೂ.